ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ.
ಸುಬ್ಬಣ್ಣ ಕಾಶಿಯಲ್ಲಿ ನೆಲೆ ನಿಲ್ಲುತ್ತಾನೆ. ಸಂಗೀತ ಕಚೇರಿ ಮತ್ತು ಪಾಠಗಳ ಮೂಲಕ ಒಂದಿಷ್ಟು ಹಣವನ್ನು ಸಂಪಾದಿಸುತ್ತಾನೆ. ತನ್ನ ಮೊದಲ ಸಂಭಾವನೆಯನ್ನು ನೀಲಸಾನಿಯ ಸಾಲ ತೀರಿಸಲು ಬಳಸಿಕೊಳ್ಳುತ್ತಾನೆ. ಸುಬ್ಬಣ್ಣ ಕಳುಹಿಸಿದ ಹಣದ ಉಪಯೋಗ ತನಗಿಂತ ಆತನ ತಂದೆತಾಯಿಗಳಿಗೆ ಇದೆ ಎಂದು ಭಾವಿಸಿದ ನೀಲಸಾನಿ ಅದು ಅವರನ್ನು ತಲುಪುವಂತೆ ವ್ಯವಸ್ಥೆ ಮಾಡುತ್ತಾಳೆ.
ಕಮಲಮ್ಮ, ನಿಮ್ಮ ಕಷ್ಟ ನನ್ನ ಕೈಲಿ ನೋಡೋಕ್ಕಾಗಲ್ಲ ರೀ. ನಿಮ್ಮನ್ನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನೀವೇನೇ ಹೇಳಿ ನಿಮ್ಮ ಸೊಸೆದೇ ತಪ್ಪು ಅಲ್ಲ ರೀ. ನೋಡೋಕ್ಕಷ್ಟು ಒಳ್ಳೆಯವಳ ಥರ ಕಾಣ್ತಿದ್ಲು, ಇಂಥ ಕೆಲಸನ ಮಾಡೋದು. ಗಂಡನ ಕಿವಿ ಊದಿ ತುಂಬಿದ ಸಂಸಾರನ ಒಡೆದ್ಬಿಟ್ಲಲ್ರಿ.
ಅವಳದೇನೂ ತಪ್ಪಿಲ್ಲ, ನಾನೇ ಅವಳು ಕೂತ್ರೆ ನಿಂತ್ರೆ ಅವಳಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದೆ. ಎಷ್ಟೋ ಸಾರಿ ಗಂಡಂಗೆ ಹೇಳಿ ಅವಳಿಗೆ ಹೊಡೆಸಿದ್ದೀನಿ. ಅದ್ರ ಫಲ ಈಗ ಅನುಭವಿಸ್ತಾ ಇದ್ದೀನಿ ಬಿಡಿ.
ನಿಮ್ಮ ಸೊಸೆ ನಿಜವಾಗ್ಲೂ ಒಳ್ಳೆಯವಳಾದ್ರೆ ಗಂಡನ ಕರ್ಕೊಂಡು ಹಿಂದಕ್ಕೆ ಬರ್ತಾಳೆ ಬಿಡಿ.
ಹಾಗೇನಾದರೂ ಅವಳು ಬಂದರೆ ಅವಳ ಹತ್ರ ನಾ ಮಾಡಿದ ತಪ್ಪನ್ನೆಲ್ಲ ಹೇಳಿ ಅವಳು ಕ್ಷಮೆ ಕೇಳ್ತೀನಿ.
ನೇ ಪೊಗಡಕುಂಟೆ నీకేమి కొదవో నీ మనసు తెలిసే గదరా ఓ రామానే పొగడ కుంటే నీకేమి కొదవో నీ మనసు తెలిసే గదరా ఓ రామానే పొగడ కుంటే నీకేమి కొదవో.
ಏ ಶೇಷ, ಬೆಳಿಗ್ಗೆ ಹೋದೋನ್ ಮಧ್ಯಾಹ್ನ ಬರ್ತಾ ಇದೀಯಾ? ಎಲ್ಗೋ ಹೋಗಿದೆ ಇಷ್ಟೊತ್ತು?
ಬೆಳಗ್ಗೆ ಸಂಸ್ಕೃತ ಪಾಠ ಕಲಿಯಕ್ಕೆ ಹೋಗಿದ್ದೆ, ಇವಾಗ ಸಂಗೀತ ಅಭ್ಯಾಸ ಮಾಡ್ಕೊಂಡು ಬಂದೆ.
ಸಂಸ್ಕೃತದ ಯಾವ ಪಾಠ ಕಲ್ತಿಯಪ್ಪ?
ರಾಮ ಶಬ್ದ, ಹರಿ ಶಬ್ದ ಕಲ್ತ್ಕೊಂಡು ಬಂದೆ.
ಏನು ಅಂದ್ರೆ, ನೀವು ಶೇಷನ್ ಹಾಗೆ ಸಂಗೀತದ ಜೊತೆ ಸಂಸ್ಕೃತನೂ ಕಲ್ತ್ಕೊಂಡಿದ್ರೆ ನಿಮ್ಮ ತಂದೆಗೂ ಸಂತೋಷ ಆಗಿರೋದು. ನಾವವ್ರನ್ನ ಬಿಟ್ಬರೋ ಪರಿಸ್ಥಿತಿನೂ ಬರ್ತಿರ್ಲಿಲ್ಲ.
ಹೌದು ಹೌದು, ನಾನು ಅಲ್ಲೇ ಇದ್ದು ತಿಥಿ ಮಂತ್ರ ಹೇಳ್ತಿದ್ರೆ ನಿನಗೆ ಸಂತೋಷವಾಗ್ತಿತ್ತೋ ಏನೋ.
ಕೋಪ ಮಾಡ್ಕೋಬೇಡಿ, ನೀವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡೋ ಶಕ್ತಿ ಇದೆ ಅಂತ ಹೇಳಿದೆ ಅಷ್ಟೆ.
ಮನಸ್ಸಿದ್ರೆ ಮಾರ್ಗ.
ಮನಸ್ಸು ಇರಲಿಲ್ಲ, ಮಾರ್ಗನೂ ಮುಚ್ಚೋಯ್ತು.
ಅಯ್ಯೋ, ತುಂಬ ಕೆಮ್ತಾ ಇದ್ದೀರಲ್ಲ, ಪಂಡಿತರ ಹತ್ರನಾದರೂ ಹೋಗ್ಬಾರ್ದಿತ್ತ? ತಗೊಳ್ಳಿ ಕಷಾಯ, ಬಿಸಿ ಇದೆ.
ಅಯ್ಯೋ, ಬಿದ್ದು ಹೋಗೋ ಜೀವಕ್ಕೆ ಎಷ್ಟು ಆರೈಕೆ ಮಾಡಿದ್ರು ಅಷ್ಟೇ.
ಯಾಕೆ ಹಾಗಂತೀರ?
ಯಾರಿಗೋಸ್ಕರ ಬದುಕಿರ್ಬೇಕು ಕಮಲ? ಸುಬ್ಬಣ್ಣ ನಮ್ಮನ್ನು ಬಿಟ್ಟು ಹೋಗಿ 6 ವರ್ಷ ಆಯಿತು. ಅವನು ಮತ್ತೆ ಬರ್ತಾನೆ ಅಂತ ನನಗನ್ನಿಸ್ತಾ ಇಲ್ಲ.
ಎಲ್ಲ ನಮ್ಮ ಹಣೆ ಬರಹ.
ಇದರಲ್ಲಿ ನಮ್ಮ ತಪ್ಪು ಇದೆ ಕಮಲ. ನಮ್ಮ ಕುಲವೃತ್ತಿನೇ ನೀನು ಮುಂದುವರಿಸಬೇಕು ಅಂತ ನಾವು ಬಲವಂತ ಮಾಡಿದ್ದು ನಮ್ಮ ತಪ್ಪು.
ಅದು ಸರಿನೇ. ಜೀವನ ನಡ್ಸೋಕ್ಕೆ ಯಾವುದೋ ಒಂದು ದಾರಿ, ಸಂಗೀತನೋ ಸಾಹಿತ್ಯನೋ.
ಬಡತನ ಮನುಷ್ಯನ ವ್ಯಕ್ತಿತ್ವನ ರೂಪಿಸುತ್ತೆ ಅಂತ ಹೇಳ್ತಾರೆ.
ಆದರೆ ಅದು ನಮ್ಮ ಕುಟುಂಬನೇ ನುಚ್ಚು ನೂರು ಮಾಡಿಬಿಡ್ತು.
ಸುಬ್ಬಣ್ಣ ಎಲ್ಲೇ ಇರಲಿ ಮತ್ತೆ ಮನೆಗೆ ಬಂದೇ ಬರ್ತಾನೆ. ಲಲಿತೆಗೆ ನಾನು ಏನೇ ತೊಂದರೆ ಕೊಟ್ಟಿರಲಿ, ಅವಳು ಚಿನ್ನದಂಥ ಹುಡುಗಿ ಸುಬ್ಬಣ್ಣನ ಒಪ್ಪಿಸಿ ಮತ್ತೆ ಮನೆಗೆ ಕರ್ಕೊಂಡು ಬರ್ತಾಳೆ. ನೀವು ಹೀಗೆ ಕೊರಗೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ.
ನೀನು ಹೇಳೋದು ಸರಿನೇ. ಕಮಲ, ಬಹಳ ದಿವಸದಿಂದ ನನಗೆ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು ಅನ್ನೋ ಬಯಕೆ ಇದೆ. ಅಲ್ಲಿಗೆ ಹೋದರೆ ನಮ್ಮ ಪಾಪನ ಆ ಗಂಗೆನಲ್ಲಿ ತೊಳ್ಕೊಳ್ಳೋ ಅವಕಾಶನೂ ಸಿಕ್ಕದಾಗುತ್ತೆ.
ತುಂಬ ದೂರ ಅಂತಾರೆ.
ಭಗವಂತನ ದರ್ಶನ ಆಗಬೇಕು ಅಂದರೆ ಕಷ್ಟಪಡಲೇಬೇಕು ಕಮಲ. ಅದು ಅಲ್ಲದೆ ನಮ್ಮ ಸುಬ್ಬಣ್ಣ ಹಣ ಕಳಿಸಿದ್ದು ಉತ್ತರ ಭಾರತದಿಂದ ಅಲ್ವೇ? ಆ ಭಗವಂತನ ದಯೆಯಿಂದ ಅಲ್ಲಿಗೆ ಹೋದರೆ ನಮ್ಮ ಸುಬ್ಬಣ್ಣ ಸಿಕ್ಕಿದ್ರೂ ಸಿಗಬಹುದು.
ಆಯಿತು, ಅದರಿಂದ ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಗೋದಿದ್ರೆ ಹಾಗೆ ಮಾಡೋಣ.
ಹಾಂ, ಹಾಗೆ ಲಕ್ಷ್ಮಿಗೂ ಜಾನಕಿಗೂ ಹೇಳಿ ಕಳಿಸು, ನಾವು ಉತ್ತರ ಭಾರತಕ್ಕೆ ಹೊರಡೋದಕ್ಕೆ ಮುಂಚೆ ಈ ಮನೆನ ಅವ್ರಿಗೆ ವಹಿಸ್ಕೊಟ್ಬಿಟ್ಟು ಹೋಗೋಣ. ಬಹಳ ದೂರ ಹೋಗ್ತಾ ಇದ್ದೀವಿ, ಮುಂದೆ ಹೇಗೋ ಏನೋ.
ಶ್ರೀರಾಘವಂ ದಶರಥಾತ್ಮಜम् ಅಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಂ ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ರಾಮಂ ನಿಶಾಚರ ವಿನಾಶಕರಂ ನಮಾಮಿ.
बच्चा भजन तो बहुत अच्छा गाया, भगवान तेरा कल्याण करे।
ಧನ್ಯವಾದ.
ಮಗು, ಬಾ ಇಲ್ಲಿ. ಮಗು, ನಿನಗೆ ಕನ್ನಡ ಬರುತ್ತಾ?
ಹ್ಞೂ ಬರುತ್ತೆ. ನಮ್ಮನೇಲಿ ನಾವು ಕನ್ನಡನೇ ಮಾತಾಡೋದು.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿ ಹಾಡ್ತೀಯ ಮಗು, ಯಾರು ಹೇಳ್ಕೊಟ್ಟಿದ್ದು?
ನಮ್ಮಪ್ಪ.
ಹ್ಞೂ ಹ್ಞೂ. ನಿಮ್ಮಪ್ಪನ ಹೆಸರೇನಪ್ಪ?
ಅಪ್ಪ.
ನಾನು ಕೇಳ್ತಾ ಇರೋದು ನಿಮ್ಮ ತಂದೆ ಹೆಸರು. ಯಾಕೆ ನಿಮ್ಮ ತಂದೆಗೆ ಹೆಸರಿಲ್ವಾ?
ಇದೇ ದೊಡ್ಡವ್ರ ಹೆಸರು ಹೇಳೋದು ಶ್ರೇಯಸ್ ಅಲ್ವಂತೆ. ಯಾಕೆ ನಿಮಗ್ ಗೊತ್ತಿಲ್ವಾ?
ಜಾಣ ಹುಡ್ಗ.
ನನಗೂ ಒಬ್ಬ ಮೊಮ್ಮಗ ಇದ್ದ, ಅವನು ನಿನ್ನ ಹಾಗೆ ಜಾಣ. ಈಗ ಅವನಿಗೆ ನಿನ್ನಷ್ಟೇ ವಯಸ್ಸಾಗಿರ್ಬೇಕು.
ಈಗ ಅವನೆಲ್ಲಿದ್ದಾನೆ?
ಗೊತ್ತಿಲ್ಲ, ಅವನ್ನ ಮತ್ತೆ ನೋಡ್ತೀನೋ ಇಲ್ವೋ. ಆದರೆ ನೀನು ನೋಡಿದ್ರೆ ಅವನ್ನೇ ನೋಡ್ದಾಗುತ್ತೆ.
ए चल, तेरा पिताजी बुला रहा है।
ಅಯ್ಯೋ, ಆ ಮಗುವಿನ ಹೆಸರೇ ಕೇಳಲಿಲ್ಲ.
ಮಗು, ನಿನ್ನ ಹೆಸರೇನು?
ಶೇಷ.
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 ಶೇಷ, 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 ಶೇಷ.
ಶೇಷ,
ಲಲಿತಾ, ನಾನು ಶ್ರುತಿಪೇಟೆ ಸಿಗ್ತಾ ಇಲ್ಲ.
ಹ್ಞೂ,
ಎಲ್ಲಿ ಶೇಷ?
ಗಂಗೆ ಸ್ನಾನಕ್ಕೆ ನಾನೇ ಹೇಳಿ ಕಳಿಸಿದ್ದೆ, ಬರ್ತಾನನ್ಸುತ್ತೆ.
ಸರಿ ಹೋಯ್ತು, ನೀ ಯಾವಾಗ ಬರ್ತಾನ? ಎಲ್ಲಿ ಹೋದ್ರಲ್ಲೇ. ಶೇಷ, ಎಲ್ಲಪ್ಪ ನನ್ನ ಶ್ರುತಿಪೇಟೆ?
ಅಲ್ಲೇ ಮಂಚದ ಕೆಳಗಡೆ ಇಟ್ಟಿದ್ದೀನಲ್ಲಪ್ಪ.
ನನ್ನ ವಸ್ತುಗಳನ್ನ ಮುಟ್ಬಾರ್ದು ನಿನಗೆ ಹೇಳಿಲ್ವೇನಪ್ಪ?
ಅಮ್ಮ, ಇವತ್ತು ಯಾರೋ ನದಿ ಹತ್ರ ನನ್ನ ಕನ್ನಡದಲ್ಲಿ ಮಾತಾಡ್ಸಿದ್ರು.
ಯಾರು?
ಯಾರೋ ಇಬ್ರು ಮುದುಕರು, ಗಂಡ ಹೆಂಡತಿ ಇಬ್ರು ಇದ್ರು.
ಏನಂದ್ರು?
ನಾನು ಶ್ರೀ ರಾಘವಂ ದಶರಥಾತ್ಮಜಂ ಶ್ಲೋಕ ಹೇಳ್ತಾ ಇದ್ದೆ. ಅವರು ಯಾರು ಹೇಳ್ಕೊಟ್ಟಿದ್ದು ಅಂತ ಕೇಳಿದ್ರು. ಅದಕ್ಕೆ ನಾನು ನಮ್ಮಪ್ಪ ಅಂದೆ. ಅವ್ರಿಗೂ ನಂತರದವನೇ ಒಬ್ಬ ಮೊಮ್ಮಗ ಇದ್ನಂತೆ, ಪಾಪ ಕಳ್ದೋದ್ನಂತೆ.
ರೀ ರೀ,
ನಿಧಾನ ನಿಧಾನ. ಏನು
ಶೇಷಂಗ್ ನದಿ ತೀರದಲ್ಲಿ ಯಾರೋ ಇಬ್ರು ವಯಸ್ಸಾದವ್ರು ಸಿಕ್ಕಿದ್ರಂತೆ, ಕನ್ನಡದಲ್ಲಿ ಮಾತಾಡ್ಸಿದ್ರಂತೆ. ಅವರು ಅತ್ತೆ ಮಾವ ಆಗಿರ್ಬೋದಾ? ನೀವು ಹೋಗೊಂದ್ಸಲ ನೋಡ್ಕೊಂಡು ಬನ್ನಿ.
ನಿನಗೆಲ್ಲೋ ಭ್ರಾಂತು. ಅಷ್ಟು ದೂರದಿಂದ ಅವ್ರು ಯಾಕೆ ಇಲ್ಲಿಗೆ ಬರ್ತಾರೆ?
ಶೇಷ, ಅವ್ರು ನೋಡೋಕೆ ಹೇಗಿದ್ರು?
ಅವರು ನೋಡೋಕ್ಕೆ ತಾತ ತುಂಬ ಎತ್ತರವಾಗಿದ್ರು, ಹಿಂದೆಗಡೆ ಒಂದು ಜುಟ್ಟು ಬಿಟ್ಟಿದ್ರು, ಒಂದು ಕೆಂಪು ಶಲ್ಯ ಹೊತ್ಕೊಂಡಿದ್ರು. ಅಜ್ಜಿನೂ ಅಷ್ಟೇ ನೋಡೋಕ್ಕೆ ತುಂಬ ಲಕ್ಷಣವಾಗಿದ್ರು.
ರೀ ಕೇಳಿದ್ರಾ?
ಕೇಳಿದೆ. ಏನೀಗ? ಇದು ಯಾತ್ರಾ ಸ್ಥಳ. ದೇಶದ ಮೂಲ ಮೂಲೆಗಳಿಂದ ಯಾತ್ರಿಗಳು ಇಲ್ಲಿಗೆ ಬರ್ತಾರೆ. ಅವರಲ್ಲಿ ಯಾರೊಬ್ಬರು ನೋಡಿರ್ತಾನೆ, ಅವ್ರು ಕನ್ನಡದವರೇ ಆಗಿರ್ಬೋದು. ಏನೀಗ?
ಅದು ಹಾಗಲ್ಲ ರೀ, 4-5 ದಿವಸದಿಂದ ನನ್ನ ಕನ್ಸಲ್ಲಿ ಅವರೇ ಬರ್ತಾಯಿದ್ರು. ನಾನೇ ನಿಮಗೆ ಹೇಳಿರಲಿಲ್ಲ ಅಷ್ಟೇ. ನನ್ನ ಒಳ ಮನ್ಸು ಹೇಳ್ತಾ ಇದೆ ಅದು ಅವರೇ ಆಗಿರ್ಬೋದು ಅಂತ. ನೀವ್ಯಾಕೆ ಒಂದ್ಸಲ ಹೋಗಿ ನೋಡ್ಕೊಂಡು ಬರಬಾರ್ದು?
ಲೋ ಶೇಷ, ಅವರು ನಿನ್ನ ಹತ್ರ ಮಾತಾಡ್ತಿರ್ಬೇಕಾದಾಗ ತಾವು ಮೈಸೂರಿನಿಂದ ಬಂದ ನಾರಾಯಣ ಶಾಸ್ತ್ರಿಗಳು ಅಂತ ಹೇಳ್ಕೊಂಡ್ರೇನಪ್ಪ?
ಇಲ್ಲ, ನಿಮ್ಮ ಅಪ್ಪನ ಹೆಸ್ರೇನು ಅಂತ ಕೇಳಿದ್ರು. ಅದಕ್ಕೆ ನಾನು ಅಪ್ಪ ಅಂತ ಹೇಳ್ದೆ. ನಿಮ್ಮ ಅಪ್ಪನಿಗೆ ಹೆಸ್ರೇ ಇಲ್ವಾ ಅಂತ ಕೇಳಿದ್ರು. ಅದಕ್ಕೆ ಚಿಕ್ಕವರು ದೊಡ್ಡವ್ರ ಹೆಸ್ರು ಹೇಳೋದು ಶ್ರೇಯಸ್ಸಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಕೇಳಿಸ್ಕೊಂಡ್ಯಾ? ಅವರು ಇವನ ಹತ್ರ ಎಷ್ಟೊಂದು ಮಾತಾಡಿದವರು, ಇವನು ಶೇಷ ಅಂತವ್ರು ಗೊತ್ತಾಗ್ತಿರ್ಲಿಲ್ವಾ?
ಅಲ್ಲ ರೀ, ಅವ್ರ ಕಡೆ ಸಲ ಅವನ ನೋಡಿದ್ ಯಾವಾಗ? 5 ವರ್ಷದವನಿದ್ದಾಗ. ಈಗ ಅವನಿಗೆ 13 ವರ್ಷ. 8 ವರ್ಷದಲ್ಲಿ ಬದಲಾವಣೆನೇ ಆಗಲ್ವಾ?
ಸರಿ, ಈಗ ನಾನು ಏನು ಮಾಡು ಅಂತ ಹೇಳ್ತೀಯಾ?
ನೀವು ಯಾವುದಕ್ಕೂ ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಅವ್ರ ಅತ್ತೆ ಮಾವನೇ ಆಗಿದ್ರೆ ನಮ್ಮ ಭಾಗ್ಯ, ಇಲ್ಲದೇ ಇದ್ರೆ ಏನು ಮಾಡೋಕ್ಕಾಗುತ್ತೆ? 4 ಹೆಜ್ಜೆ ಹೋಗಿ ಬಂದರೆ ಏನು ನಷ್ಟ?
ಸರಿ, ಹಿಡಿದ ಹಠ ಬಿಡೋದಿಲ್ಲ. ಶೇಷ, ಶ್ರುತಿಪೇಟೆನೂ ಸಿಕ್ಕಿಲ್ಲ.
ಶೇಷ, ಅವರು ನಿನ್ನ ಹೆಸರಿಗೆಸರೇನಾದರೂ ಕೇಳಿದ್ರೇನೋ?
ಹ್ಞೂ, ಕೇಳಿದ್ರು.
ಏನು ಹೇಳಿದೆ?
ಶೇಷ ಅಂತ ಹೇಳ್ದೆ.
ಅದಕ್ಕೆ ಅವ್ರೇನು ಹೇಳಿದ್ರು?
ಹಿಂದಿಂದ ಶೇಷ ಶೇಷ ಅಂತ ಕೂಗ್ತಾ ಇದ್ರು. ನಾನು ಓಡ್ ಬಂದ್ಬಿಟ್ಟೆ.
ಅಯ್ಯೋ ಮಂಕೆ, ಯಾಕೋ ಓಡ್ ಬಂದೆ? ಅದೇನು ಹೇಳ್ತಾರೆ ಅಂತ ಕೇಳಬಾರ್ದಾ?
ಅಪ್ಪ ಕೂಗ್ತಾ ಇದ್ರು ಅಂತ ಅಜ್ಜು ಹೇಳ್ದ, ಅದಕ್ಕೆ ಓಡ್ ಬಂದೆ.
ಸರಿ, ಅವ್ರೆಲ್ಲಿ ಸಿಕ್ಕಿದ್ರು ನಿಂಗೆ?
ಹನುಮಾನ್ ಘಾಟ್ನಲ್ಲಿ.
ಹೌದಾ? ನಿಮ್ಮಪ್ಪಂಗೆ ಹೇಳಲೇ ಇಲ್ವಲ್ಲೋ? ಅವ್ರೆಲ್ಲೆಲ್ಲಿ ಹುಡುಕ್ತಾರೋ ಏನೋ. ಸರಿ, ಒಂದು ಕೆಲಸ ಮಾಡೋಣ, ನಾವಿಬ್ರು ಹೋಗಿ ನೋಡ್ಕೊಂಬರೋಣ ಬಾ.
ಹ್ಞೂ.
ಇನ್ನು ಎಷ್ಟೊತ್ತು ಅಂತ ಹೀಗೆ ಕೂತಿರೋದು?
ನನ್ನ ಮನಸ್ಸು ಹೇಳ್ತಾ ಇದೆ, ನಾವು ಮಾತಾಡಿಸಿದ ಮಗು ನಮ್ಮ ಮೊಮ್ಮಗ ಶೇಷ ಅಂತ. ಶೇಷ ಇಲ್ಲಿದ್ದಾನೆ ಅಂತ ಮೇಲೆ ನಮ್ಮ ಸುಬ್ಬಣ್ಣನೂ ಇಲ್ಲೇ ಇರ್ಬೇಕಣೆ.
ಆದ್ರೆ ಏನು ಮಾಡೋದು, ಕೈಗೆ ಸಿಕ್ತವನು ತಪ್ಪಿಸ್ಕೊಂಡು ಹೋಗ್ಬಿಟ್ನಲ್ಲ. ಗೊತ್ತಿಲ್ಲದ ಜನ, ಗೊತ್ತಿಲ್ದವರು, ಎಲ್ಲಿಂದ ಹುಡ್ಕೋದು? ಅವರು ನಮ್ಮ ಥರನೇ ಯಾತ್ರಾರ್ಥಿಗಳಾಗಿ ಬಂದಿದ್ರೆ?
ನೀನು ಹೇಳೋದು ಸರಿ ಅನ್ಸುತ್ತೆ. ಏನು ದೈವೇಚ್ಛೆ ಇದ್ದಾಗ ಆಗಲಿ, ನಡಿ ಹೋಗೋಣ.
ಹ್ಞೂ.
ಅಯ್ಯೋ ಮೆತ್ತಿಗೆ, ನಿಧಾನ ರೀ, ನಿಧಾನ. ಅಯ್ಯೋ ರಕ್ತ ಬರ್ತಾ ಇದೆ.
ಮನಸ್ಸಿಗಾಗಿರೋ ಪೆಟ್ಟಿನ ಮುಂದೆ ಇದ್ಯಾವ ಮಹಾ ದೊಡ್ಡದು. ನಡಿ.
ಆರೇನು ಮಾಡುವರು, ಆರೇನು ಮಾಡುವರು, ಆರಿಂದಲೇ ನಗುದು. ಆರೇನು ಮಾಡುವರು, ಆರಿಂದಲೇ ನಗುದು. ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡದೋ. ಆರೇನು ಮಾಡುವರು, ಆರಿಂದಲೇ ನಹುದು. ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು. ಆರೇನು ಮಾಡುವರು.
ಇಲ್ಲೇ ಅಮ್ಮ.
ಎಲ್ಲೋ?
ಅಮ್ಮ ಇಲ್ಲೆಲ್ಲೂ ಇಲ್ಲ.
ಹೌದಲ್ಲೋ, ಆ ಕಡೆ ನೋಡೋಣ ಬಾ.
ಹ್ಮ್.
ಏನು ಅಂದರೆ ನಂಗನ್ಸುತ್ತೆ ಊರಲ್ಲೆಲ್ಲ ಒಂದ್ಸಲ ಹೋಗಿ ನೋಡ್ಕೊಂಬಂದರೆ ಅತ್ತೆ ಮಾವ ಸಿಕ್ಕೇ ಸಿಗ್ತಾರೆ ಅಂತ. ಅವ್ರ ಮನೆಗೆ ಬಂದು ಶೇಷನ್ ನೋಡಿದ್ರೆ ಎಷ್ಟು ಸಂತೋಷ ಪಡ್ತಾರಲ್ವಾ? ಮಾವನವರಿಗೆ ಶೇಷ ಅಂದರೆ ತುಂಬ ಮುದ್ದು. ಅವ್ರು ನಮ್ಮನ್ನೇ ಹುಡ್ಕೊಂಡು ಬಂದಿರ್ಬೋದಾ? ನಾವಿಲ್ಲಿದ್ದೀವಂತ ಅವ್ರಿಗೆ ಹೇಗೆ ಗೊತ್ತಾಯಿತು? ಪಾಪ, ಇಳಿ ವಯಸ್ಸಿನಲ್ಲಿ ಮಗನ ನೆನಪಾಗಿರ್ಬೇಕು, ಅದಕ್ಕೆ ಹುಡ್ಕೊಂಡು ಬಂದಿದ್ದಾರೆ ಅಂತ ಕಾಣುತ್ತೆ. ಇಬ್ಬರು ಎಷ್ಟು ಇಳ್ದು ಹೋಗಿದ್ದಾರೋ ಏನು. ಅತ್ತೆ ಮನೆಯಿಂದ ಆಚೆ ಬಂದರೆ ನೀಲಿ ಸೀರೆನೇ ಉಟ್ಕೊಂಡು ಬರೋದು. ಇವತ್ತು ಯಾವ ಸೀರೆ ಉಟ್ಕೊಂಡು ಬಂದಿರ್ಬೋದು? ತಮಾಷೆ ಏನು ಗೊತ್ತಾ, ಅತ್ತೆ ಕೆಂಪು ಸೀರೆ ಉಟ್ಕೊಂಡಿದ್ದಿನ ಅವ್ರಿಗೆ ಕೋಪ ತುಂಬ ಜಾಸ್ತಿ. ಹಸಿರು ಸೀರೆ ಉಟ್ಕೊಂಡಿದ್ದಿನ ಅವ್ರು ಶಾಂತವಾಗಿರ್ತಾರೆ. ಜಾನಕಿ ಅಕ್ಕ ಯಾವಾಗಲೂ ಹೇಳಿ ನಗೋಳು, ಲಲಿತಾ ಇವತ್ತಮ್ಮ ಕೆಂಪು ಸೀರೆ ಉಟ್ಕೊಂಡಿದ್ದಾರೆ, ನೀನು ಸ್ವಲ್ಪ ಹುಷಾರಾಗಿರು ಅಂತ. ಏನು ಅಂದರೆ ಕಾಶಿಲಿರೋ ಛತ್ರಗಳಿಗೆಲ್ಲ ಹೋಗಿ ನೋಡ್ಕೊಂಬಂದರೆ ಅವ್ರನ್ನ ಹುಡ್ಕೋದು ಕಷ್ಟವಾಗ್ಲಾರ್ದು. ಅವ್ರ ಊರಿಗೆ ಬಂದಿರೋದು ನಿಜವೇ ಆಗಿದ್ದರೆ ಯಾವುದಾದ್ರೂ ಛತ್ರದಲ್ಲಿ ಇದ್ದೇ ಇರ್ತಾರೆ. ಈಗಲೇ ನೀವು ಹೋಗಿ ನೋಡ್ಕೊಂಡು ಬನ್ನಿ. ನಿಮ್ಮ ದಮ್ಮಯ್ಯ ಅಂತೀನಿ, ಹೋಗಿ ಬನ್ನಿ ಅಂದರೆ. ಏನು ಅಂದರೆ ಯಾಕೆ ಗರ ಬಡ್ದವ್ರು ಹಾಕೂತಿದ್ದೀರಾ? ನಾನು ಅವಾಗಿಂದ ಮಾತಾಡ್ತಾನೆ ಇದ್ದೀನಿ, ಯಾಕೆ ಸುಮ್ಮನೆ ಇದ್ದೀರಾ? ಛೇ, ನಿಮ್ದೊಂದು ಕಲ್ ಹೃದಯ. ಏ ಶೇಷ, ನಡಿ ಒಳಗೆ ಮಲ್ಗು, ಹೇಳೋ ಮೇಲೆ. ಏನು ಅಂದರೆ ಅಳ್ತಾ ಇದ್ದೀರಾ? ನಿಮ್ಮ ಕಣ್ಣಲ್ಲಿ ನೀರು. ನನ್ನಿಂದ ನಿಮ್ಮ ವ್ಯಥೆ ನೋಡೋಕ್ಕಾಗೋಲ್ಲ. ದಯವಿಟ್ಟು ಅಳ್ಬೇಡಿ, ದಯವಿಟ್ಟು ಅಳ್ಬೇಡಿ. ಅಂದ್ರೆ ಗಂಡಸರು ಅಳ್ಬಾರ್ದು. ದಯವಿಟ್ಟು ಅಳ್ಬೇಡಿ,
ಅಪ್ಪ,
ದಯವಿಟ್ಟು ಅಳ್ಬೇಡಿ.
ಅಮ್ಮ, ನಾನ್ ಪಾಪಿ ಅಪ್ಪ, ಪಾಪಿ ಅಪ್ಪ, ನಾನ್ ಪಾಪಿ ಅಪ್ಪ, ಅಮ್ಮ, ನಾನ್ ಪಾಪಿ, ನಾನ್ ಪಾಪಿ.
ಸುಬ್ಬಣ್ಣವ್ರಿಗೆ ನಮಸ್ಕಾರ.
ಓಹ್, ನಮಸ್ಕಾರ.
ತಮ್ಮ ದರ್ಶನ ಇತ್ತೀಚೆಗೆ ತುಂಬ ಅಪರೂಪ ಆಯಿತು.
ಹಾಗೇನಿಲ್ಲ,
ಆದರೂ ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ. ಏನಾದರೂ ಹೊಸ ಸಮಸ್ಯೆ?
ಸಮಸ್ಯೆಗೇನು ಬಿಡಿ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಕಷ್ಟ ಸುಖ ಎಲ್ಲ ಇದ್ದಿದ್ದೆ ಬಿಡಿ.
ನಿಜ, ಆದರೆ ಆ ಕಷ್ಟನ ಇನ್ನೊಬ್ರ ಹತ್ರ ಹಂಚ್ಕೊಂಡ್ರೆ ಮನಸ್ಸಿನ ಭಾರನೂ ಕಡಿಮೆ ಆಗುತ್ತೆ. ನನ್ನ ಹತ್ರ ಹೇಳ್ಕೊಳಕ್ಕೆ ನಿಮ್ಗೆ ಸಂಕೋಚ ಇದ್ದರೆ ನಾನು ಒತ್ತಾಯ ಮಾಡಲ್ಲ.
ಛೇ ಛೇ, ಹಾಗ್ಯಾಕೆ ಹೇಳ್ತೀರಿ? ನಿಮ್ಮ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳ್ಕೊಳ್ಳಿ? ರಾಮಾಚಾರ್ಯ, ನನಗೆ ಅಣ್ಣ ತಮ್ಮಂದ್ರಿಲ್ಲ, ಬಂಧು ಬಳಗೂ ಹತ್ತಿರದಲ್ಲಿ ಯಾರಿಲ್ಲ. ನಿಮ್ಮ ಸ್ನೇಹ ಆದಮೇಲೆ ಎಲ್ಲವೂ ನೀವೇ ಆಗಿದ್ದೀರಿ. ಅದೇನಾಯಿತು ಅಂತಂದರೆ, ಈ ಪುಣ್ಯಭೂಮಿಗೆ ನಮ್ಮ ತಂದೆ ತಾಯಿ ಬಂದಿದ್ದರು.
ಹೌದಾ? ನನಗೆ ಗೊತ್ತಾಗಲೇ ಇಲ್ಲ. ಗೊತ್ತಾಗಿದ್ದಿದ್ರೆ ನಾನು ಅವ್ರನ್ನ ಭೇಟಿ ಮಾಡ್ಬೋದಾಯಿತು.
ಆದರೆ ವಿಪರ್ಯಾಸ ನೋಡಿ, ಮಗನಾಗಿ ನಾನೇ ಮಾತಾಡಿಸ್ಲಿಲ್ಲ.
ಯಾಕೆ ಹೀಗೆ ಮಾಡಿದ್ರಿ?
ಯಾಕೋ ಗೊತ್ತಿಲ್ಲ, ಆ ಕ್ಷಣದಲ್ಲಿ ಒಂಥರ ಹಿಂಜರಿಕೆ ಉಂಟಾಯಿತು. ಮಾತಾಡಿಸ್ಲು ಬೇಡವೋ ಅನ್ನೋ ಜಿಜ್ಞಾಸೆಗೆ ಬಿದ್ದು ಸುಮ್ಮನಾಗ್ಬಿಟ್ಟೆ. ಇದಾಗಿ ದಿನಗಳೇ ಕಳೆದಿದ್ರು ಗೊಂದಲ ಇನ್ನೂ ಹಾಗೇ ಉಳಿದಿದೆ. ನಾನು ಮಾಡಿದ ಸರಿನೋ ತಪ್ಪು, ತಳಮಳ, ಒಂಥರ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಹಾಗಾಗಿ ಯಾವುದರಲ್ಲೂ ಆಸಕ್ತಿ ಇಲ್ಲದೆ ನಿಮ್ಮನ್ನು ಭೇಟಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
ಈಗ ಆಗಿದ್ದಾಗೋಯ್ತು, ಅದ್ರ ಬಗ್ಗೆ ಈಗ ಯೋಚನೆ ಮಾಡಿದರೆ ಏನೂ ಪ್ರಯೋಜನ ಇಲ್ಲ. ಸುಬ್ಬಣ್ಣವರೇ, ಮನುಷ್ಯನಿಗೆ ಮರುವು ಒಂದು ರೀತಿ ವರ ಇದ್ದ ಹಾಗೆ. ಹಾಗಂತ ಅಪ್ಪ ಅಮ್ಮನ ಮರೀರಿ ಅಂತ ಹೇಳ್ತಿಲ್ಲ, ನಡೆದ ಆ ಘಟನೆಯನ್ನು ಮರೀರಿ. ನಿಮ್ಮ ಮುಂದಿನ ಬದುಕಿನ ಬಗ್ಗೆ ಯೋಚನೆ ಮಾಡಿ. ನಿಮಗೂ ಒಬ್ಬ ಬೆಳೆದ ಮಗ ಇದ್ದಾನೆ.
ಆದರೆ ನಾನು ಮಗನಾಗಿದ್ದು ನನ್ನ ಕರ್ತವ್ಯಗಳನ್ನ ಪಾಲಿಸಲ್ವೇನೋ ಅಂತ ಅನ್ನಿಸ್ತಾ ಇದೆ.
ನೋಡಿ, ಪಶ್ಚಾತ್ತಾಪದ ಬೆಂಕಿಯಲ್ಲಿ ಈಗಾಗಲೇ ಸಾಕಷ್ಟು ಬೆಂದಿದ್ದೀರ, ಅಷ್ಟು ಸಾಕು. ಮನುಷ್ಯನ ಜೀವನದಲ್ಲಿ ಸಿಹಿ ಕಹಿ ಇವೆಲ್ಲ ಇದ್ದಿದ್ದೆ.
ಆದರೆ ರಾಮಾಚಾರ್ಯ, ನನ್ನ ಜೀವನದಲ್ಲಿ ಬರೀ ಕಹಿನೇ ಹೆಚ್ಚಾಗೋಯ್ತು.
ಅದಕ್ಕೋಸ್ಕರನೇ ನಿಮಗೀಗ ಒಂದು ಸಿಹಿ ಸುದ್ದಿ ತಂದಿದ್ದೀನಿ. ದಕ್ಷಿಣದ ಎಲ್ಲ ಮಠಗಳ ಮಠಾಧೀಶರು ಮುಂದಿನ ತಿಂಗಳು ಇಲ್ಲಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ತುಂಬ ಅದ್ಭುತವಾದ ಕಾರ್ಯಕ್ರಮ, ನಾ ಭೂತೋ ನಾ ಭವಿಷ್ಯತಿ ಅನ್ನುವಂಥ ಅಂಥ ಕಾರ್ಯಕ್ರಮದಲ್ಲಿ ನಿಮ್ಮ ಸಂಗೀತ ಕಚೇರಿಯನ್ನು ಏರ್ಪಾಟು ಮಾಡಿದ್ವಿ. ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ.
ನನ್ನ ಹೋಭಾಗ್ಯ ರಾಮಾಚಾರ್ಯರೇ, ನಾನು ನಿಮಗೆ ಚಿರಋಣಿ.
ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ.